ಇಂದಿನಿಂದ ಗೃಹ ಜ್ಯೋತಿ ಯೋಜನೆಗೆ ಅರ್ಜಿ, ಗ್ರಾಮ ಒನ್ ವಿದ್ಯುತ್ ಕಚೇರಿಗಳಲ್ಲಿ ಸ್ವೀಕಾರ. ಸೈಬರ್ ಕಳ್ಳರಿಂದ ಮಾಹಿತಿಗೆ ಕನ್ನ ಅನ್ನುವ ಭೀತಿ ಶುರು. ವಿದೇಶಿ ಪ್ರಜೆಗಳಿಂದ ಅನೈತಿಕ ಚಟುವಟಿಕೆ, ಬೆಂಗಳೂರು ಪೊಲೀಸರ ಮಿಡ್ ನೈಟ್ ಆಪರೇಷನ್. ಇಪ್ಪತ್ತೈದಕ್ಕೂ ಅಧಿಕ ಮಂದಿ ಬಂಧನ, ನಡು ರಸ್ತೆಯಲ್ಲಿ ಹೈಡ್ರಾಮಾ. ರಾಜ್ಯದಲ್ಲಿ ಪಠ್ಯಪುಸ್ತಕ ಪರಿಷ್ಕರಣೆ, ಸಿದ್ದೇಶ್ವರ ಶ್ರೀಗಳ ಪಠ್ಯ ಸೇರ್ಪಡೆಗೆ ಒತ್ತಡ. ಸರ್ಕಾರಕ್ಕೆ ಪತ್ರ ಬರಲಿಕ್ಕೆ ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಸಜ್ಜು. ಗುಜರಾತ್ನಲ್ಲಿ ಬಿಪರ್ಜಾಯ್ ಸೈಕ್ಲೋನ್ ಕ್ಷೀಣ, ಅಸ್ಸಾಂನಲ್ಲಿ ಮಳೆ ಆರ್ಭಟ, ಹನ್ನೊಂದು ಜಿಲ್ಲೆಗಳಲ್ಲಿ ಪ್ರವಾಹ, ರಾಜ್ಯದಲ್ಲೂ ಮೋಡ ಕವಿದ ವಾತಾವರಣ. Nine M big breaking news ನಲ್ಲಿ ಮೊದಲ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಶಕ್ತಿ ಯೋಜನೆಯಿಂದ ಧಾರ್ಮಿಕ ಸ್ಥಳಗಳು ಫುಲ್ ರಶ್ ಆಗೋಗ್ಬಿಟ್ಟಿದಾವೆ. ಸರ್ಕಾರದ ಮೊದಲ ಗ್ಯಾರಂಟಿ ಜಾರಿ ಆಯ್ತಲ್ಲ ಶಕ್ತಿ ಯೋಜನೆ. ಶಕ್ತಿ ಯೋಜನೆಗಂತೂ ಭರ್ಜರಿ ರೆಸ್ಪಾನ್ಸ್. ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಹೇಳ್ತಿದ್ದ ಹಾಗೆ ಎಲ್ಲಾ ಕಡೆನೂ ಕೂಡ ಈ ಒಂದು ತೀರ್ಥಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ರಾಜ್ಯದ ಒಳಗಡೆ ಮಹಿಳೆಯರು ಎದ್ನೋ ಬಿದ್ನೋ ನಾ ಮುಂದೋ ತಾ ಮುಂದೋ ಅಂತ ಎಲ್ಲ ಪ್ರವಾಸವನ್ನ ಕೈಗೊಂಡಿದ್ದಾರೆ. ರಾಜ್ಯದ ಬಹುತೇಕ ಧಾರ್ಮಿಕ ಸ್ಥಳಗಳು ಫುಲ್ ರಶ್ ಆಗಿದ್ದಾವೆ. ಮಹಿಳಾ ಪ್ರಯಾಣಿಕರಿಂದ ತುಂಬಿ ತುಳುಕ್ತಾ ಇರುವಂತದ್ದು ಬಸ್ಗಳು ಕೂಡ. ಧರ್ಮಸ್ಥಳ, ಉಡುಪಿ, ಮುರುಡೇಶ್ವರ, ಮೈಸೂರು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಹಂಪಿ, ಮಲೆ ಮಹದೇಶ್ವರ, ಸಿಗಂದೂರು ಅಧಿಕ ಸಂಖ್ಯೆಯಲ್ಲಿ ಮಹಿಳಾ ಭಕ್ತರು ಹೋಗ್ತಾ ಇದ್ದಾರೆ ತೀರ್ಥಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ. ಮಲೆ ಮಹದೇಶ್ವರಕ್ಕೆ ಜನವೋ ಜನ. ಅಮಾವಾಸ್ಯೆ ಬೇರೆ ಆಗಿರುವಂತ ಹಿನ್ನೆಲೆಯಲ್ಲಿ ಬಸ್ನ ಕಿಟಕಿಯ ರಾಡನ್ನೇ ಮುರಿದಾಕ್ಬಿಟ್ಟಿದ್ದಾರೆ ಮಹಿಳೆಯರು. ಬಸ್ ಹತ್ತೋಕೆ ಭಾರಿ ನೂಕು ನುಗ್ಗಲು ಉಂಟಾಗಿದೆ. ನಿಮಗೆ ತೋರಿಸ್ತಾನೆ ಇದ್ವಿ ಯಾವ ರೀತಿಯಾಗಿ ಶಕ್ತಿ ಯೋಜನೆಯಿಂದ ಬಸ್ಗಳು ತುಂಬಿ ತುಳುಕ್ತಾ ಇದ್ವು ಅಂತ. ಮತ್ತು ಒಂದ್ ಕಡೆ ಹತ್ತುವಂತ ಸಂದರ್ಭದಲ್ಲೂ ಕೂಡ ನಾನಾ ರೀತಿಯ ಎಡವಟ್ಟುಗಳನ್ನ ಮಾಡ್ತಾ ಇದ್ದಾರೆ.
ಸ್ವಚ್ಛತೆ ಕಡೆಗೆ ಭಕ್ತಾದಿಗಳು ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿ ವಿನಂತಿ.
ಬಸ್ ಬಾಗಿಲನ್ನೇ ಮುರಿಯೋದು, ಬಸ್ನ ರಾಡ್ಗಳನ್ನ ಕಿಟಕಿಲ ಹಾಕಿರ್ತಾರಲ್ಲ ರಾಡ್ಗಳು, ಅದನ್ನ ಮುರಿದ ಹಾಕೋದು, ಆ ಕಿಟಕಿಯಿಂದೆಲ್ಲ ಹತ್ತದು, ಗ್ಲಾಸ್ಗಳನ್ನು
ದೇವಸ್ಥಾನದ ಎದುರುಗಡೆ ಬಾಗಿಲಿನಿಂದ ನೇರವಾಗಿ ದೇವರ ದರ್ಶನ.
ಅಮಾವಾಸ್ಯೆ ಅಮಾವಾಸ್ಯೆ ಪ್ರಯುಕ್ತ ಬಂದು ಸೇರಿರುವಂತಹ ಭಕ್ತಾದಿಗಳು,
ಮುರಿದ ಹಾಕೋದು, ಈ ರೀತಿಯಾದಂಥ ಸಮಸ್ಯೆಗಳು ಕೂಡ ಉಂಟಾಗ್ತಾ ಇದಾವೆ. ಹತ್ತುವಂತ ಸಂದರ್ಭದಲ್ಲಿ ಸ್ವಲ್ಪ ನೋಡ್ಕೊಂಡು ಹತ್ತಿ.
ಒಳರಂಗ ಮಂದಿರದ ಹತ್ರ ಸೇರಿರುವಂತಹ ಭಕ್ತಾದಿಗಳು
ಮೋಸ್ಟ್ ಪ್ರಾಬಲಿ ಈ ಬಸ್ಗಳ ಅಭಾವನೂ ಕೂಡ ಕಾಡ್ತಾ ಇದೆ. ಬಸ್ಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲ.
ಸಿಕ್ಕಾಪಟ್ಟೆ ರಶ್ ಇದ್ದಾರೆ.
ಯಾವ್ದಾದ್ರು ಒಂದ್ ಕಡೆ ಹೋಗ್ಬೇಕು ಅಂದ್ರೆ ಒಂದ್ ನೂರ್ ಜನ, ಒಂದು ಅಂದ್ರೆ ಒಂದು ಬಸ್ ಇರುತ್ತೆ, ಒಂದ್ ನೂರ್ ಜನ ಬಂದಿರ್ತಾರೆ. ಅವ್ರನ್ನೆಲ್ಲರನ್ನೂ ತುಂಬಿಕೊಂಡು ಪಾಪ ಕಂಡಕ್ಟರು ಚಾಲಕನ ಪರಿಸ್ಥಿತಿ ಹೇಳಿ ಹತ್ತಿಸ್ದೆ ಹೋದ್ರೆ ಮತ್ತೆ ಜಗಳ.
ಇನ್ನು ಒಂದ್ ಕಡೆ ಪುರುಷ ಪ್ರಯಾಣಿಕರು ಕೂಡ ಅಷ್ಟೇ, ಅವ್ರಿಗೆ ಹತ್ತದ ಬೇಡವಾ, ನಮಗ್ ಸೀಟ್ ಸಿಗುತ್ತಾ ಇಲ್ವಾ, because ಎಲ್ಲ ಕಡೆನೂ ಕೂಡ ಮಹಿಳೆಯರೇ ತುಂಬಿಕೊಂಡಿದ್ದಾರೆ.
ಅಮಾವಾಸ್ಯೆ ಅಮಾವಾಸ್ಯೆ ಪ್ರಯುಕ್ತ ಬಂದು ಸೇರಿರುವಂತಹ ಭಕ್ತಾದಿಗಳು.
ಫಿಫ್ಟಿ ಪರ್ಸೆಂಟ್ ಅಷ್ಟು ಮೀಸಲು ಗಂಡ್ಮಕ್ಳಿಗೆ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅದು ಸಿಗ್ತಾ ಇಲ್ಲ. Because ಎಲ್ಲಾ ಕಡೆನೂ ಕೂಡ ಮಹಿಳೆಯರೇ ಹತ್ತುತ್ತಾ ಇದ್ದಾರೆ. ನಿಮ್ಗೆ ಆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ವಿ, ಚಾಮರಾಜನಗರದನ್ನ ಗಮನಿಸ್ಬೋದು, ಬಸ್ಗಳೆಲ್ಲ ಹೆಂಗ್ ರಶ್ ಆಗಿದಾವೆ. ಮತ್ತು ಒಂದ್ ಕಡೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಜಾಗರಣೆ ಮಾಡುವಂತ ಪರಿಸ್ಥಿತಿ ಇದೆ ಬಸ್ಸಿಗೋಸ್ಕರ. ದೂರ ದೂರಗಳಿಂದ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ, ಟೀಮ್ ಟೀಮಲ್ಲಿ ಬಂದ್ಬಿಟ್ಟಿದ್ದಾರೆ ಮಹಿಳೆಯರು. ಬಸ್ ಸಿಗ್ಲಿಲ್ವಾ ಬಸ್ ಸ್ಟ್ಯಾಂಡ್ ಅಲ್ಲಿ ಜಾಂಡ ಊರದು, ಅಲ್ಲೇ ಊಟ ತಿಂಡಿ ಎಲ್ಲ ಮಾಡ್ಕೊಳ್ಳೋದು, ಬಸ್ ಸಿಗ್ತಾ ಆಮೇಲೆ ಹತ್ಕೊಂಡು ಹೋಗೋದು. ಹಿಂಗಿದೆ ಪರಿಸ್ಥಿತಿ. ನಿಮ್ಗೆ ತೋರಿಸ್ತಾ ಇದ್ವಿ, ಆ ದೃಶ್ಯಾವಳಿಗಳನ್ನೇ ಗಮನಿಸ್ಬೋದು. ಶಕ್ತಿ ಯೋಜನೆಗೆ ಹೆಂಗ್ ಶಕ್ತಿ ತುಂಬ್ತಾ ಇದ್ದಾರೆ ಮಹಿಳೆಯರು ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಮತ್ತೊಂದಿಲ್ಲ. ಫುಲ್ ಶಕ್ತಿಯನ್ನು ಕೂಡ ಪ್ರಯೋಗ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿನೇ ಎಷ್ಟೋ ಕಡೆ ಬಸ್ಸಿನ ಬಾಗಿಲುಗಳು ಕೂಡ ಕಿತ್ಕೊಂಡ್ ಬರ್ತಾ ಇದ್ದಾವೆ. ಮೊದ್ಲೇ ಸಾಕಷ್ಟು ಬಸ್ಗಳು, ಡಕೋಟಾ ಎಕ್ಸ್ಪ್ರೆಸ್ಗಳು, ಡಕೋಟಾ ಬಸ್ಗಳೆಲ್ಲ ಇದಾವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಹತ್ತದಂತ ಸಂದರ್ಭದಲ್ಲಿ ಮುಗ್ದೋಯ್ತು ಕತೆ. ಇನ್ನ ಬೆಂಗಳೂರಿನಿಂದ ಅಂತೂ ಈ ಧರ್ಮಸ್ಥಳ, ಉಡುಪಿ, ಮುರುಡೇಶ್ವರ, ಮೈಸೂರಾಗಿರ್ಬೋದು, ಮಲೆ ಮಹದೇಶ್ವರ ಬೆಟ್ಟಕ್ಕಾಗಿರ್ಬೋದು, ಆ ದೇವಸ್ಥಾನಗಳಿಗೆ ಹೋಗುವಂತ ನಿಟ್ಟಿನಲ್ಲಿ ಹೆವಿ ರಶ್ ಇದೆ. ಕಂಡಕ್ಟರ್ಗೆ ಯಾವ ರೀತಿಯಾಗಿ ಟಿಕೆಟ್ ಕೊಡಬೇಕು ಅನ್ನೋದೇ ಸವಾಲಾಗ್ಬಿಟ್ಟಿದೆ. ಎಷ್ಟೇ ರಶ್ ಇದ್ರೂ ಟಿಕೆಟ್ ಅಂತೂ ಕೊಡ್ಲೇಬೇಕಾಗಿದೆ ಕಂಡಕ್ಟರ್. ಮಹಿಳೆಯರಿಗೆ ಉಚಿತ ಅಲ್ವಾ ಅಂತ ಹಂಗೂ ಬಿಡಂಗಿಲ್ಲ, ಅವ್ರಿಗೆ ಬೇರೆ ಝೀರೋ ಟಿಕೆಟ್ ಕೊಡ್ಬೇಕು. ಯಾಕೆಂದ್ರೆ ಅಂಕಿ ಅಂಶ ಬೇಕಲ್ಲ. ಸರ್ಕಾರಕ್ಕೆ ಏನೋ ಒಂದ್ ಲೆಕ್ಕ ಕೊಡಕ್ ಆಗಲ್ಲ, ಖಾಲಿ ಲೆಕ್ಕ ಕೊಡಕ್ ಆಗೋದಿಲ್ಲ. ಟಿಕೆಟ್ ಕೊಟ್ರೇನೆ ಲೆಕ್ಕ, ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಅನ್ನೋದೇ ಲೆಕ್ಕ. ಈಗ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ, ಮುರುಡೇಶ್ವರ, ಮೈಸೂರು, ಚಾಮರಾಜನಗರ, ಎಲ್ಲೆಲ್ಲೆಲ್ಲ ಪುಣ್ಯಕ್ಷೇತ್ರಗಳಿದಾವೆ, ಧಾರ್ಮಿಕ ಕ್ಷೇತ್ರಗಳು ಅವಂತೂ ಕೂಡ ಫುಲ್ ರಶ್ ಆಗಿ ಹೋಗಿದಾವೆ. ನಿಮ್ಗೆ ತೋರಿಸ್ತಾ ಇದ್ವಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಕೂಡ ಅಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಹೋಗ್ತಾ ಇದ್ದಾರೆ. ಆ ಭಕ್ತರಲ್ಲಿ ದೊಡ್ಡ ಪಾಲು ಮಹಿಳೆಯರದ್ದೇ ಇದೆ. ಇನ್ನು ಚಿಕ್ಕಮಗಳೂರಿನ ಕೊಟ್ಟಿಗೆಹಾರದಲ್ಲಿ ಶಕ್ತಿ ಜಾತ್ರೆ ನಡೀತಾ ಇದೆ. ನಾವು ಹೇಳ್ತಾ ಇದ್ವಲ್ಲ, ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಹೋಗ್ತಾ ಇದ್ದಾರೆ ತೀರ್ಥಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಲ್ಲಿ ಅಂತ. ಇನ್ನ ಕಾಫಿ ನಾಡು ಕೊಟ್ಟಿಗೆಹಾರದಲ್ಲಿ ಜನವೋ ಜನ, ಬಸ್ಗೆ ಮುಗಿಬೀಳ್ತಾ ಇದ್ದಾರೆ ಮಹಿಳೆಯರು. ಫುಲ್ ರಶ್ ಆಗಿರುವಂತ ಹಿನ್ನೆಲೆಯಲ್ಲಿ ಧಾರವಾಡ, ಹುಬ್ಬಳ್ಳಿ, ಹಾಸನದಿಂದ ಬರ್ತಾ ಇದ್ದಾರೆ ಮಹಿಳೆಯರು. ಕೊಟ್ಟಿಗೆಹಾರ ಬಸ್ ಸ್ಟ್ಯಾಂಡ್ ನಲ್ಲಿ ನಾನ್ನೂರಿಂದ ಐನೂರು ಮಹಿಳೆಯರಂತೆ ಹೊರನಾಡಿಗೆ ಹೋಗ್ಲಿಕ್ಕೆ ಆಗಮಿಸಿದ್ದಂತ ಮಹಿಳೆಯರು ಆ ಬಸ್ ಸ್ಟ್ಯಾಂಡ್ ಒಂದರಲ್ಲೇ ನಾನೂರಿಂದ ಐನೂರು ಜನ ಇದ್ದಾರೆ ಕೊಟ್ಟಿಗೆಹಾರ.
ಅಲ್ಲಿ ಅಲ್ಲಿಂದ ಈ ಹೊರನಾಡು ಅಲ್ಲಿಗೆಲ್ಲ ಹೋಗ್ತಾರೆ, ಕಳಸಾಗೆಲ್ಲ. ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ, ಮಹಿಳೆಯರು ಬರ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಿಂದ ಹಾಗೆ ಸುತ್ತಮುತ್ತ ಜಿಲ್ಲೆಗಳಿಂದ ಮಹಿಳಾ ಪ್ರಯಾಣಿಕರು ಬರ್ತಾ ಇದ್ದಾರೆ, ಭಕ್ತರು ಬರ್ತಾ ಇದ್ದಾರೆ. ಕೊಟ್ಟಿಗೆಹಾರ ಬಸ್ ಸ್ಟ್ಯಾಂಡ್ ನಲ್ಲಿ ನಾನೂರಿಂದ ಐನೂರು ಜನ ಮಹಿಳೆಯರಿದ್ದಾರೆ. ಹೊರನಾಡಿಗೆ ಹೋಗೋದಕ್ಕೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇನ್ ಬೇರೆ ಬೇರೆ ಕಡೆ ಯಾವ್ಯಾವ ರೀತಿಯಾಗಿ ಪರಿಸ್ಥಿತಿ ಇರೋಣ ಅಂತ.
ಅಂತ ಹೊರಟು ಬಂದು ಬೇ ಇದು ಹತ್ತು ಒಂಬತ್ತು ಒಂಬತ್ತು ಗಂಟೆಯಿಂದ ಕಾಯ್ತಾ ಇದೀವಿ. ಬಸ್ ಹತ್ತಿಸ್ತಾ ಇಲ್ಲ, ಊಟ ಇಲ್ಲ ಏನಿಲ್ಲ, ಕಾಯ್ತಾ ಇದೀವಿ. ಜನ ರಶು ರಶು ದೂಕ್ತಾರೆ.
ನೀವು ಎಲ್ಲಿಂದ ಬಂದಿದ್ದೀರಿ?
ಯಾವ ರೀತಿಯಾಗಿ ರಶ್ ಇದೆ ಅಂತ ಮಹಿಳೆಯರೇ ಹೇಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ಬರ್ತಾ ಇದ್ದಾರೆ. ಅವ್ರವರಲ್ಲೇ ಕಿತ್ತಾಟ ಬೇರೆ ಇದೆ. ಮಣ್ಣೆತ್ತಿನ ಅಮಾವಾಸ್ಯೆ ಬೇರೆ ಇರುವಂತದ್ದು ಇವತ್ತು. ಮಣ್ಣೆತ್ತಿನ ಅಮಾವಾಸ್ಯೆ ಆಚರಣೆಗೆ ಮಹದೇಶ್ವರ ಬೆಟ್ಟಕ್ಕೆ ಮಹಿಳೆಯರ ದಂಡೆ ಹೋಗ್ತಾ ಇದೆ. ನಿನ್ನೆಯಿಂದಲೇ ಮಾದಪ್ಪನ ಸನ್ನಿಧಿಯಲ್ಲಿ ಬೀಡು ಬಿಟ್ಟಿದ್ದಾರೆ ಸಾವಿರಾರು ಮಹಿಳೆಯರು. ಇಂದು ಸಹ ಕೊಳ್ಳೆಗಾಲದಲ್ಲಿ ಬೆಟ್ಟಕ್ಕೆ ಬಸ್ಸನ್ನ ಹತ್ತಲಿಕ್ಕೆ ಮಹಿಳೆಯರು ನೂಕು ನುಗ್ಗಲು. ಮಾದಪ್ಪನ ಬೆಟ್ಟಕ್ಕೆ ಪ್ರತಿ ಅಮಾವಾಸ್ಯೆಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಭಕ್ತರು ಆಗಮಿಸ್ತಾ ಇದ್ರು ಸಾಮಾನ್ಯವಾಗಿ. ಆದ್ರೆ ಈ ಬಾರಿ ನಲವತ್ತರಿಂದ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಭಕ್ತರ ದಂಡು ಬರ್ತಾ ಇದೆ. ಈ ಪೈಕಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮಹಿಳೆಯರು ಬರ್ತಾ ಇರುವಂತದ್ದು. ಈ ಹಿಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಪುರುಷ ಭಕ್ತರು ಬರ್ತಾ ಇದ್ರು, ಆದ್ರೆ ಈ ಬಾರಿ ಈಕ್ವಲ್ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಫ್ರೀಯಾಗಿ ಬಿಟ್ಟಿರುವಂತ ಹಿನ್ನೆಲೆಯಲ್ಲಿ. ಇನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಚಾಮರಾಜನಗರ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ. ದಕ್ಷಿಣ ಕನ್ನಡದಿಂದ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹಾಗೆ ಚಾಮರಾಜನಗರ ಜಿಲ್ಲೆಯಿಂದ ನಮ್ಮ ಪ್ರತಿನಿಧಿ ನಂದೀಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಇಬ್ಬರಿಂದನೂ ಕೂಡ ಮಾಹಿತಿಯನ್ನ ಪಡ್ ಪಡ್ಕೊಳ್ತಾ ಹೋಗ್ತೀನಿ. ಕಿಶನ್, ನೋಡ್ತಾ ಇದ್ವಿ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಹಾಗೆ ಹೊರನಾಡು, ಅನ್ನಪೂರ್ಣೇಶ್ವರಿಗೆ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಯಾವ ರೀತಿಯ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದ ಪರಿಸ್ಥಿತಿ ಅಲ್ಲೆಲ್ಲ ನಿರ್ಮಾಣ ಆಗ್ತಾ ಇದೆ ಅಂತ.
ಆ ಪೃಥ್ವಿ, ಸಾಮಾನ್ಯವಾಗಿ ವೀಕೆಂಡ್ಗಳಲ್ಲಿ ಧರ್ಮಸ್ಥಳಕ್ಕೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಭಕ್ತರು ಬರ್ತಾ ಇದ್ರು. ದೇವಸ್ಥಾನದ ಆಡಳಿತ ಮಂಡಳಿ ಹೇಳೋ ಪ್ರಕಾರವಾಗಿ ಗರಿಷ್ಠ ಅಂದ್ರೆ ಮೂವತ್ತು ಸಾವಿರ ಮಂದಿ ಭಕ್ತರು ವೀಕೆಂಡ್ಗಳಲ್ಲಿ ಬರ್ತಾ ಇದ್ರು. ಆದರೆ ಈ ಬಾರಿ ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಭಕ್ತರು ನಿನ್ನೆ ಒಂದೇ ದಿನ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದಿದ್ದಾರೆ. ಇವತ್ತು ಕೂಡ ಆ ಸಂಖ್ಯೆ ಹತ್ತಿರ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಆ ಶನಿವಾರ ಮತ್ತು ಆದಿತ್ಯವಾರ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಧರ್ಮಸ್ಥಳಕ್ಕೆ ಬರ್ತಾರೆ. ಧರ್ಮಸ್ಥಳಕ್ಕೆ ಬಂದವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಆನಂತರ ಊರಿಗೆ ಹೋಗುವಂಥದ್ದು ವಾಡಿಕೆ. ಹಾಗಾಗಿ ಈ ಬಾರಿಯೂ ಕೂಡ ಅದೇ ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಆದ್ರೆ ಬಸ್ಗಳ ಸಂಖ್ಯೆ ಕಡಿಮೆ ಇದೆ. ಅದು ಖಾಲಿ ದೇವಸ್ಥಾನಕ್ಕೆ ಬರೋರಲ್ಲ, ಬೇರೆ ಬೇರೆ ಭಾಗಗಳಿಗೆ ಬೇರೆ ಬೇರೆ ಕೆಲಸಗಳಿಗೆ ಹೋಗೋರಿಗೆ ಕೂಡ ಇದರಿಂದ ಸಾಕಷ್ಟು ತೊಂದರೆ ಆಗಿದೆ. ಹಾಗಾಗಿ ಹೆಚ್ಚಿನ ಬಸ್ಸನ್ನ ಹಾಕಿ ಎಂಬ ಮನವಿಯನ್ನ ಬೇರೆ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಮಹಿಳಾ ಭಕ್ತರು ಅತ್ಯಧಿಕ ಸಂಖ್ಯೆಯಲ್ಲಿ ಈ ಧಾರ್ಮಿಕ ಕ್ಷೇತ್ರಗಳಿಗೆ ಬರ್ತಾ ಇದ್ದಾರೆ. ಕರಾವಳಿ ಅಂದ ತಕ್ಷಣ ಹತ್ತು ಹಲವು ಧಾರ್ಮಿಕ ಕ್ಷೇತ್ರಗಳು ಕಂಡು ಬರುತ್ತೆ. ಆದ್ರೆ ಆ ಶಕ್ತಿ ಯೋಜನೆಯ ಸಂಪೂರ್ಣವಾಗಿ ಲಾಭ ಸಿಗುವಂಥದ್ದು ದೇವಸ್ಥಾನದ ಬಾಗಿಲು ತನಕ ಬಸ್ ಹೋಗುವಂತ ಸಂದರ್ಭದಲ್ಲಿ. ಆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ನೇರ ಬಸ್ಗಳಿವೆ. ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಈ ಎರಡು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕಂಡು ಬರ್ತಾರೆ. ಇನ್ನು ಉಳಿದಂತೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗಿರ್ಬೋದು, ಮಂಗಳೂರಿನ ಬೇರೆ ಬೇರೆ ದೇವಸ್ಥಾನಗಳು ಆಗಿರ್ಬೋದು, ಅಲ್ಲಿಗೆ ಹೋಗ್ಬೇಕಂದ್ರೆ ಸರ್ಕಾರಿ ಬಸ್ಸಿಂದ ಇಳಿದು ಅನಂತರವಾಗಿ ಖಾಸಗಿ ಬಸ್ ಹತ್ಬೇಕಾಗತ್ತೆ. ಆದ್ರೆ ಉಚಿತವಾಗಿ ದೇವರ ದರ್ಶನವನ್ನು ಮಾಡೋಕೆ ಈ ಎರಡು ದೇವಸ್ಥಾನಗಳು ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಎರಡು ದೇವಸ್ಥಾನಗಳು ಬಹಳಷ್ಟು ಉಪಯೋಗಕಾರಿಯಾಗಿರೋ ಕಾರಣಕ್ಕಾಗಿ ಎರಡೂ ದೇವಸ್ಥಾನಗಳಿಗೆ ಮಾತ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇರುವಂತದ್ದು. ಆ ಮುಂದಿನ ವೀಕೆಂಡ್ಗಳಲ್ಲಿ ಕೂಡ ಇದೇ ರೀತಿಯಾಗಿ ಜನದಟ್ಟಣೆ ಇರಬಹುದು ಎಂಬ ಊಹೆಗಳು ಕೂಡ ಆರಂಭಗೊಂಡಿರುವಂಥದ್ದು ಮತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಿರೋ ಕಾರಣಕ್ಕಾಗಿ ಆ ದೇವಸ್ಥಾನದ ಅನ್ನಪ್ರಸಾದದಲ್ಲಿ ಕೂಡ ಹೆಚ್ಚಿನ ಮಾರ್ಪಾಟನ್ನು ಮಾಡಲಾಗಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಉಂಟಾಗುವ ನಿಟ್ಟಿನಲ್ಲಿ ಎಲ್ಲ ಸಂಬಂಧಪಟ್ಟ ಜವಾಬ್ದಾರಿ ಹೊಂದಂತಹ ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿದೆ ಮತ್ತು ಆ ಅಂಗಡಿ ಮುಂಗಟ್ಟುಗಳಿಗೆ ಸಂಪೂರ್ಣವಾಗಿ ವ್ಯಾಪಾರ ಆಗಿರುವಂಥದ್ದು. ಈ ಶಕ್ತಿ ಯೋಜನೆಯ ಲಾಭ ಮಹಿಳೆಯರಿಗೆ ಸಿಕ್ಕಿದಷ್ಟೇ ಅಂಗಡಿಯ ಮಾಲಕರಿಗೆ ಕೂಡ ಸಿಕ್ಕಿರುವಂಥದ್ದು. ಯಾಕೆಂದ್ರೆ ಅತಿ ಹೆಚ್ಚಿನ ವ್ಯಾಪಾರ ಎರಡು ದಿನಗಳಲ್ಲಿ ಆಗ್ತಾ ಇದೆ. ಈ ಹಿಂದೂ ನಾವು ಈ ತರ ವೀಕೆಂಡ್ಗಳಲ್ಲಿ ವ್ಯಾಪಾರವನ್ನು ಕಂಡು ಕೊಂಡ್ತಾ ಇರಲಿಲ್ಲ. ಆದ್ರೆ ಈ ವೀಕೆಂಡ್ಗಳಲ್ಲಿ ಸಾಕಷ್ಟು ವ್ಯಾಪಾರ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಎಂಬ ಖುಷಿ ಕೂಡ ಆ ಧರ್ಮಸ್ಥಳದ ಮತ್ತು ಕುಕ್ಕೆ ಸುಬ್ರಹ್ಮಣ್ಯದ ಸಾಲು ಅಂಗಡಿಯ ಮಾಲಕರು ಹೇಳ್ತಾ ಇರುವಂಥದ್ದು. ಹಾಗಾಗಿ ಶಕ್ತಿ ಯೋಜನೆಯ ಲಾಭವನ್ನ ಉತ್ತರ ಕರ್ನಾಟಕದ ಮಹಿಳೆಯರು, ಅದರಲ್ಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಹಳಷ್ಟು ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಪೃಥ್ವಿರಾಜ್.
ಚಾಮರಾಜನಗರದಲ್ಲಂತೂ ಹೆವಿ ಮಹಿಳಾ ಭಕ್ತರು ಹೋಗ್ತಾ ಇದ್ದಾರೆ. ಬಸ್ಗಳೆಲ್ಲವೂ ಕೂಡ ತುಂಬಿ ತುಳುಕ್ತಾ ಇರುವಂತದ್ದು. ಈಗಷ್ಟೇ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಧರ್ಮಸ್ಥಳದಲ್ಲಿ ಇದ್ದಿದ್ದಂತ ಸರಾಸರಿ ಮ್ಯಾಕ್ಸಿಮಮ್ ಮೂವತ್ ಸಾವಿರ ಜನ ಬರ್ತಾ ಇದ್ರು ವೀಕೆಂಡ್ ನಲ್ಲಿ ಅಂತ. ಆದ್ರೆ ಈಗ ನಲವತ್ತರಿಂದ ಐವತ್ ಸಾವಿರದವರೆಗೂ ಹೋಗ್ತಾ ಇದೆ. ಪ್ರವಾಸೋದ್ಯಮ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಹೆಚ್ಚಿನದಾಗಿ ಲಾಭದ ನಿರೀಕ್ಷೆಯಲ್ಲಿರುವಂಥದ್ದು. ಅದೇ ರೀತಿಯಾಗಿ ಆ ನಿರೀಕ್ಷೆ ಹುಸಿ ಆಗ್ತಾ ಇಲ್ಲ. ಮತ್ತೆ ವ್ಯಾಪಾರ ವಹಿವಾಟು ಕೂಡ ಈ ಸ್ಪೆಷಲಿ ಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲೆಲ್ಲ ಚೆನ್ನಾಗಿ ಆಗ್ತಾ ಇದೆ ವ್ಯಾಪಾರ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನೂ ಒಂದ್ ಕಡೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾವ ರೀತಿಯಾಗಿ ರಶ್ ಇದೆ ಅನ್ನುವಂಥದ್ದನ್ನ ಕೂಡ ನೀವು ಗಮನಿಸ್ಬೋದು. ಆಲ್ಮೋಸ್ಟ್ ಈ ದೇವಸ್ಥಾನಗಳ ಬಸ್ ಸ್ಟ್ಯಾಂಡ್ಗಳಲ್ಲಿ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಅಂದ್ರೆ ಫೇಮಸ್ ಪ್ರಖ್ಯಾತಿ ಪ್ರಸಿದ್ಧಿಯನ್ನ ಪಡೆದಿರುವಂತ ದೇವಸ್ಥಾನಗಳಲ್ಲಿರುವಂತ ಪರಿಸ್ಥಿತಿ ಇದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಚಾಮರಾಜನಗರದಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ನಂದೀಶ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಶಕ್ತಿ ಯೋಜನೆಯಿಂದ ಈ ಬಸ್ಗಳು ಮತ್ತೆ ದೇವಸ್ಥಾನಗಳಲ್ಲಿ ಮಹಿಳೆಯರ ಶಕ್ತಿ ಯಾವ ರೀತಿಯಾಗಿ ದುಪ್ಪಟ್ಟಾಗ್ಬಿಟ್ಟಿದೆ ಅಂತ?
ಆ ಪೃಥ್ವಿರಾಜ್, ಎಲ್ಲಿ ನೋಡಿ ಯಾವ ಬಸ್ ಸ್ಟ್ಯಾಂಡ್ ನೋಡಿದ್ರು ಮಹಿಳಾ ಮಹಿಳೆಯರ ಸಂಖ್ಯೆ ದುಪ್ಪಟ್ಟಾಗಿ ತುಂಬಿ ತುಳುಕ್ತಾ ಇದೆ. ಏನು ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳ ಇದೆ ಮಹದೇಶ್ವರನ ಬೆಟ್ಟಕ್ಕೆ. ಅಲ್ಲಿಗೆ ಹೋಗಕ್ಕಂತೂ ಸಿಕ್ಕಾಪಟ್ಟೆ ಮಹಿಳೆಯರು ಬರ್ತಾ ಇದ್ದಾರೆ. ಸುಮಾರು ಆ ನಲವತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಸೇರಿದ್ದಾರೆ. ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮಹಿಳೆಯರಂತೆ ಊಹೆ ಮಾಡ್ಕೋಬಹುದು. ಆ ಏನು ಕೊಳ್ಳೇಗಾಲದಿಂದ ಅಲ್ಲಿಗೆ ಬಸ್ ಬೇರೆ ಬೇರೆ ಆ ಸ್ಥಳಗಳಿಂದ ನೇರವಾಗಿ ಬಸ್ಗಳಿಲ್ಲ. ಹಾಗಾಗಿ ಕೊಳ್ಳೇಗಾಲಕ್ಕೆ ಬಂದು ಹೋಗ್ಬೇಕು. ಹಾಗಾಗಿ ಕೊಳ್ಳೇಗಾಲ ಬಸ್ ನಿಲ್ದಾಣದಲ್ಲಿ ತುಂಬಿ ತುಳುಕ್ತಾ ಇದೆ. ಸುಮಾರು ಒಂದೊಂದು ಬಸ್ ಅಲ್ಲಿ ಐವತ್ತರಿಂದ ಅರವತ್ತು ಜನ ಹೋಗ್ಬೇಕು. ಆದ್ರೆ ಅಲ್ಲಿ ತೊಂಬತ್ತು ನೂರು ಇಷ್ಟು ಜನ ತುಂಬಿಕೊಂಡು ಹೋಗ್ತಾ ಇದಾರೆ. ಮತ್ತೆ ಅಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಸುತ್ತಮುತ್ತ ಅಲ್ಲಿ ಒಂದು ಕರುಸಿದೆ, ಸಾಕಷ್ಟು ಬೆಟ್ಟ ಗುಡ್ಡಗಳಿದೆ. ಅಲ್ಲಿ ಎಲ್ಲಿ ಅಪಾಯ ಆಗುತ್ತೆ ಅನ್ನೋ ಒಂದು ಆ ಒಂದು ಆತಂಕನೂ ಸಹ ಕಾಡ್ತಾ ಇದೆ. ಮಹದೇಶ್ವರ ಬೆಟ್ಟಕ್ಕೆ ಸಾಮಾನ್ಯವಾಗಿ ಪ್ರತಿ ಅಮಾವಾಸ್ಯೆಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಮೂವತ್ತು ಸಾವಿರ ಜನ ಭಕ್ತರು ಸೇರ್ತಾ ಇದ್ರು. ಅದ್ರಲ್ಲಿ ಪುರುಷರು ಜಾಸ್ತಿ ಇರ್ತಾ ಇದ್ರು. ಆದ್ರೆ ಈ ಬಾರಿ ಮಹಿಳೆಯರಿಗೆ ಫ್ರೀ ಟಿಕೆಟ್ ಆದ್ರಿಂದ ನಿನ್ನೆಯಿಂದಲೇ ಸಹ ಮಹಿಳೆಯರು ಲಗ್ಗೆ ಇಡ್ತಾ ಇದಾರೆ. ಅಲ್ಲಿ ನಿನ್ನೆ ರಾತ್ರಿಯಿಂದಲೇ ಅಲ್ಲಿ ಮಹದೇಶ್ವರ ಬೆಟ್ಟದ ಅಂಗ ಏನು ದೇವಸ್ಥಾನದ ಅಂಗಳದಲ್ಲಿ ಬೀಡು ಬಿಟ್ಟಿದ್ದಾರೆ. ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ದಾರೆ. ಅದರಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮಹಿಳೆಯರೇ ಸೇರಿದೆ ಅಂತ ಗೊತ್ತಾಗ್ತದೆ. ಮತ್ತೆ ಜೊತೆಗೆ ಜೊತೆಗೆ ಎಲ್ಲ ಒಂದು ಏನ್ ಮಾಮೂಲಿ ಬಸ್ಗಳು ಹೋಗ್ತಾ ಇದ್ದು ಆದ್ರೆ ಅದ್ರಲ್ಲಿ ಹೆಚ್ಚುವರಿಯಾಗಿ ಇವತ್ತು ತೊಂಬತ್ತು ತೊಂಬತ್ತಕ್ಕೂ ಹೆಚ್ಚು ಸಾರಿಗೆ ಬಸ್ಗಳನ್ನ ಬಿಡಲಾಗಿದೆ. ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ಕೊಳ್ಳೇಗಾಲದಿಂದ ಬಸ್ ಹೋಗ್ತದೆ. ಎಲ್ಲಾ ಬಸ್ಗಳು ರಶ್ ಆಗ್ತಾ ಇದೆ ರಶ್ ಆಗ್ತಾ ಇದೆ. ನಿನ್ನೆ ಒಂದು ನೀವು ಗಮನಿಸಿರ್ಬೋದು, ಒಂದು ಬಾಗಿಲನ್ನೇ ಮುರಿದಾಕಿ ಹತ್ತು ಹತ್ತುವರ ಬರದಲ್ಲಿ ನಾವೊಂದು ತಾಮೊಂದು ಹತ್ತೋ ಬರದಲ್ಲಿ ಬಾಗಿಲನ್ನೇ ಮುರಿದು ಹಾಕಿದ್ದಾರೆ. ಮತ್ತೆ ಒಂದೊಂದು ಬಸ್ಗಳಲ್ಲಿ ಎಂಬತ್ತರಿಂದ ತೊಂಬತ್ತು ಜನ ಹಿಂಗ್ ಹೋಗ್ತಾ ಇದಾರೆ. ಹಂಗಾಗಿ ಎಲ್ಲೆಲ್ಲಿ ನೋಡಿದ್ರು ಮಹಿಳೆಯರ ಕಲರವ ಕಾಣ್ ಬರ್ತಾ ಇದೆ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು Prithviraj.
Okay, thank you Nandish ಹಾಗೆ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ. ಮುಂದಿನ ಸುದ್ದಿಗೋಣ. ಉಚಿತ ಬಸ್ನಲ್ಲಿ ಮಹಿಳೆಯರ ವೀಕೆಂಡ್ ಸಂಚಾರ. Majestic K S R T C bus ನಿಲ್ದಾಣದಲ್ಲಂತೂ ಮಹಿಳೆಯರ ದಂಡ ಬಂದು ಸೇರ್ತಾ ಇದೆ. ಭಾನುವಾರದ ಹಿನ್ನೆಲೆಯಲ್ಲಿ ಹಲವೆಡೆ ಟ್ರಿಪ್ ಹೊರಟಿದ್ದಾರೆ ಮಹಿಳೆಯರು. ಕುಟುಂಬ ಸಮೇತ ಪುಣ್ಯಕ್ಷೇತ್ರಗಳತ್ತ ಪ್ರಯಾಣವನ್ನ ಮಾಡ್ತಾ ಇರುವಂತದ್ದು. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಕಡೆ ತೆರಳ್ತಾ ಇದ್ದಾರೆ ಮಹಿಳೆಯರು. ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಹೆಚ್ಚಿನ ಬಸ್ಗಳ ವ್ಯವಸ್ಥೆಯನ್ನ ವೀಕೆಂಡ್ ಆದಂತ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ದಾರೋ ಏನೋ, ಅದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗಬೇಕಾಗಿದೆ. Because ಈಗ ಆಲ್ರೆಡಿ ಬುಕ್ಕಿಂಗು ಕೂಡ ಆಗ್ತಾ ಇರುವಂಥದ್ದು ವೀಕೆಂಡ್ನಲ್ಲಿ. ಅದು ಕೂಡ ಮೂರ್ನಾಲ್ಕು ಅವರೆಲ್ಲ ನಿಂತ್ಕೊಂಡು ಸಾಲು ಸಾಲಾಗಿ ನಿಂತ್ಕೊಂಡು ಬುಕ್ಕಿಂಗ್ ಮಾಡ್ಕೊಳ್ತಾ ಇದ್ದಾರೆ, ಕ್ಯೂನಲ್ಲಿ ನಿಂತ್ಕೊಂಡು. ಮತ್ತು ಒಂದ್ ಕಡೆ ಟಿಕೆಟ್ ಅನ್ನ ಕೂಡ ಅಲ್ಲೇ ಹೋಗಿ ಪಡೆದುಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಅಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಪ್ರಯಾಣಿಕರು ಹೋಗ್ತಾ ಇದ್ದಾರೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ನೋಡ್ತಾ ಹೋಗೋಣ.
ಮಹಿಳೆಯರಿಗೆ ಉಚಿತ ಸಾರಿಗೆ ಸೇವೆ ಹಿನ್ನೆಲೆಯಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದನೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ, ಅದರಲ್ಲೂ ಕೂಡ ಕೆಎಸ್ಆರ್ಟಿಸಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ವೀಕೆಂಡ್ ಆಗಿರೋ ಕಾರಣಕ್ಕಾಗಿ ಈಗ ಪುಣ್ಯಕ್ಷೇತ್ರಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಹೋಗ್ತಿರುವಂತಹ ದೃಶ್ಯಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಾವೀಗ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಹೋಗುವಂತ ಬಸ್ಸಲ್ಲಿದ್ದೇವೆ. ಬೇರೆ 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 ಪುಣ್ಯಕ್ಷೇತ್ರಗಳಿಂದ ಆ ಪುಣ್ಯಕ್ಷೇತ್ರಗಳು ಹೋಗ್ತಿರುವಂತಹ ಮಹಿಳೆಯರು ಕೂಡ ಪ್ರಯಾಣಿಕರಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರಂತ ಹೇಳಿ. ಮೇಡಮ್, ತಾವೆಲ್ಲರೂ ಕೂಡ ಇದೇ ಫಸ್ಟ್ ಟೈಮ್ ಈ ರೀತಿ ಉಚಿತ ಸೇವೆಯಲ್ಲಿ ಹೋಗ್ತಾ ಇರೋದು? ಎಲ್ಲಿಗೆ ಹೋಗ್ತಾ ಇದ್ದೀರಿ?
ನಾವು ಚುಂಚನಗಿರಿ ಅದು ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕಾಲಭೈರವ ಭೈರವೇಶ್ವರ ದೇವಸ್ಥಾನ, ಅಲ್ಲಿಗೆ ಹೋಗ್ತಿದ್ವಿ ಸರ್.
ಹಾ, ಓಕೆ, ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರಾ ಎಲ್ಲರೂ ಹೋಗ್ಬೇಕು ಅಂತ?
ಇಲ್ಲ, ಹಾಗೇನಿಲ್ಲ, ರೀಸೆಂಟಾಗಿ ಪ್ಲಾನ್ ಆಯ್ತು ನಿನ್ನೆ.
ಓಕೆ, ಈಗ ಗೌರ್ಮೆಂಟ್ ಈ ಸ್ಕೀಮ್ ಏನಿದೆ ಫ್ರೀ ಟ್ರಾವೆಲ್ ಮಾಡೋದು, ನಿಮಗೆ ಏನ್ ಅನ್ಸುತ್ತೆ ಮೇಡಮ್? ಇದು ಕಂಟಿನ್ಯೂ ಇರ್ಬೇಕಾ ಐದು ವರ್ಷ?
ಕಂಟಿನ್ಯೂ ಇರ್ಬೇಕನ್ಸುತ್ತೆ, ಆದ್ರೆ ಮುಂದೆ ನಮ್ಗೇನೆ ಪ್ರಾಬ್ಲಮ್ ಆಗುತ್ತಲ್ವಾ?
ಹ್ಮ್
ಮೀನ್ಸ್ ಟ್ಯಾಕ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಮೇಲೆ ಹಾಕ್ತಾರೆ, ಆ ಥರ ಮಾಡಿದ್ರೆ ನಮ್ಗೇನೆ ಪ್ರಾಬ್ಲಮ್ ಆಗುತ್ತೆ ಮತ್ತೆ.
ಹ್ಮ್ ಹ್ಮ್
ಆ ಥರ ಆದ್ರೆ ಕಷ್ಟ ಆಗುತ್ತೆ. ಇವಾಗೇನೋ ನಮಗೆಲ್ಲ ಒಳ್ಳೇದೇನೆ ಆಗುತ್ತೆ ಲೇಡೀಸ್ಗೆಲ್ಲ.
ಓಕೆ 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 ಮೇಡಮ್, ತಾವು ಏನ್ ಹೇಳ್ತೀರಾ ಮೇಡಮ್, ಎಲ್ಲಿಗೆ ಹೋಗ್ತಾ ಇದ್ದೀರಿ?
ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಸರ್.
ಪ್ಲಾನ್ ಮಾಡ್ಕೊಂಡಿದ್ರಾ?
ಪ್ಲಾನಿಂಗ್ ಏನಿರಲಿಲ್ಲ ಸರ್. ಅದೇ ರೀಸೆಂಟ್ ಆಗಿ ಈ ತರನೇ ಬೆಳಗ್ಗೆನೆ ಪ್ಲಾನ್ ಮಾಡ್ಕೊಂಡು ಹೋಗ್ತಿರೋದು.
ಸೊ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಇದ್ದೀರಾ? ಜೆಂಟ್ಸು ಇದ್ದಾರಾ?
ಇಲ್ಲ ಇಲ್ಲ ಸರ್, ನಾವಿಬ್ರೇನೆ ಹೋಗ್ತಾ ಇರೋದು.
ತಾಯಿ ಮಗಳು ಇಬ್ರು ಕೂಡ.
ಹೌದು.
ಇನ್ನೊಬ್ಬ ಪ್ರಯಾಣಿಕರ ಅವ್ರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ತಾವು ಎಲ್ಲಿಗೆ ಹೋಗ್ತಾ ಇರೋದು? ಈ ಯೋಜನೆ ಕಂಟಿನ್ಯೂ ಆಗ್ಬೇಕು ಅಂತ ಅನ್ಸುತ್ತ ತಮ್ಗೆ?
ಏನ್ ಬೇಡ ಸರ್, ಯಾಕೆಂದ್ರೆ ವಯಸ್ಸಾದವರಿದ್ದಾರೆ, ಮತ್ತೆ ಹಾಸ್ಪಿಟ್ಲಿಗೆಲ್ಲ ಹೆಲ್ಪ್ ಇರ್ಲಿ, ಮತ್ತೆ ಓದೋ ಮಕ್ಳಿಗೆ ಹೆಲ್ಪ್ ಆಗ್ಲಿ.
ಹ್ಮ್ ಹ್ಮ್ ಓಕೆ,
ಇದೆಲ್ಲ ಏನ್ ಬೇಡ ಸರ್, ಇದು ನಮ್ಮ ಮೇಲೆ ಹೊರೆ ಬೀಳತ್ತೆ ಮತ್ತೆ ಹೋಯ್ತಾ ಹೋಯ್ತಾ ಮುಂದಕ್ಕೆ.
ಬಟ್ ಬಡವರಿಗೆ, ಶ್ರಮಿಕರಿಗೆ ಬಹಳ ಅನುಕೂಲ ಆಗುತ್ತಲ್ಲ ಮೇಡಮ್ ಇದು?
ಇಲ್ಲ ಸರ್, ಎಲ್ಲರಿಗೂ ಏನಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಬಡವರೆಲ್ಲ ಕೂಲಿ ಮಾಡ್ಕೊಂಡಿರ್ತಾರೆ, ಅವರೆಲ್ಲ ಯಾವಾಗ್ಲೂ ಏನ್ ಬಸ್ಸಲ್ಲಿ ಏನ್ ಪ್ರಯಾಣ ಮಾಡಲ್ಲ.
ಓಕೆ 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 ಇನ್ನಷ್ಟು ಮಹಿಳಾ ಪ್ರಯಾಣಿಕರು ಅವ್ರನ್ನು ಕೂಡ ಮಾತಾಡ್ಸೋಣ.
ಹ್ಮ್.
ಮೇಡಮ್, ತಾವು ಎಲ್ಲಿಗೆ ಹೋಗ್ತಾ ಇರೋದು? ಪ್ಲಾನ್ ಮಾಡ್ಕೊಂಡಿದ್ರಾ? ಯಾಕಂದ್ರೆ ಸಾರಿಗೆ ಬಸ್ಸಲ್ಲಿ ನೀವು ಫ್ರೀ ಆಗಿ ಟ್ರಾವೆಲ್ ಮಾಡ್ಬೋದು.
ನಾವೇನು ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ.
ಹ್ಮ್
ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಅದೇ ಮನೆ ದೇವರಿಗೆ, ಅದಕ್ಕೆ ಹೋಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಭಾನುವಾರ ಆಗಿತ್ತಲ್ಲ, ರಜಾ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ.
ಓಕೆ ಮೇಡಮ್, ತಾವು ಇದೇ ಫಸ್ಟ್ ಟೈಮ್ ಫ್ರೀ ಟ್ರಾವೆಲ್ ಮಾಡ್ತಾ ಇರೋದು?
ಹಾ, ಫಸ್ಟ್ ಟೈಮ್ ಇವತ್ತೇನೆ.
ಏನ್ ಅನ್ಸುತ್ತೆ?
ಏನ್ ಅನ್ಸುತ್ತೆ ಅಂದ್ರೆ ಅದೇ ಆ, ಇದು ಮಿಡಲ್ ಕ್ಲಾಸ್, ಆಮೇಲೆ ಟ್ಯಾಕ್ಸಸ್ ಎಲ್ಲ ಮಿಡಲ್ ಕ್ಲಾಸ್ ಅವ್ರಿಗೆ ಬೀಳುತ್ತೆ.
ಓಕೆ,
ಸೊ ಏನಾದ್ರೂ ಈ ಹ್ಯಾಂಡಿಕ್ಯಾಪ್ಟ್ ಅಂತವ್ರಿಗೆಲ್ಲ ಕೊಟ್ಟಿದ್ರೆ ಫ್ರೀ ಇದು ಸರಿ ಹೋಗಿರೋದು.
ಹ್ಮ್
ಈಗ ಆಕ್ಚುಲಿ ಒಳ್ಳೇದೇ ಅನ್ಸುತ್ತೆ ಇದು ಫ್ರೀಯಾಗಿ ಹೋಗ್ತಿರೋದು. ಬಟ್ ಆಮೇಲೆ ನೋಡಿದ್ರೆ ನಮ್ಗೆ ಬೀಳುತ್ತೆ ಅನ್ಸುತ್ತೆ ಟ್ಯಾಕ್ಸಸ್ ಎಲ್ಲ. ದುಡ್ಡು ಗೌರ್ಮೆಂಟ್ ಏನೋ ದುಡ್ಡೆಲ್ಲ ಆ, ಏನಂತಾರೆ ಇದಕ್ಕೆ ಎಲ್ಲ ಖರ್ಚಾದ್ರೆ ಆಮೇಲೆ ಅದು ಹೊರೆ ನಮ್ ಆ, ಮೇಲೆ ಬೀಳುತ್ತೆ ಅಂತ.
ಬೇರೆ ಬೇರೆ ಪ್ರಾಜೆಕ್ಟ್ಗಳು ಅಂದ್ರೆ ಬೇರೆ ಬೇರೆ ಪ್ಲಾನ್ ಮಾಡೋಕ್ಕಿಂತ ಈ ರೀತಿಯಾಗಿ ಮಹಿಳೆಯರಿಗೆ ಫ್ರೀ ಟ್ರಾವೆಲ್ ಕೊಡೋದು ಒಳ್ಳೇದಲ್ವಾ?
ಒಳ್ಳೇದೇನೇನೆ, ಬಟ್ ಇವಾಗ ಒಳ್ಳೇದು ಅನ್ಸುತ್ತೆ. ಆದ್ರೆ ಬ್ರಾಡರ್ ಪಾಯಿಂಟ್ ಅಲ್ಲಿ ನೋಡಿದ್ರೆ ಆಮೇಲೆ ಜಾಸ್ತಿ, ಯಾಕಂದ್ರೆ ಎವ್ರಿ ಡೇ ಕೋಟಿ ಕೋಟಿ ಖರ್ಚಾಗತ್ತೆ ಅಲ್ವಾ, ಎಲ್ಲ ಎಷ್ಟೊಂದ್ ಜನ ಪ್ರಯಾಣ ಮಾಡ್ತಿರೋದು. ಸೊ ಅದಕ್ಕೆ ಅವ್ರು ಏನಾದ್ರೂ ಒಂದು ಸ್ಕೀಮ್ ಇಡ್ಬೇಕಿತ್ತು, ಬರೀ ಈ ವರ್ಗದವ್ರಿಗೆ ಮಾತ್ರ.
ಈ ರೀತಿಯಾಗಿ ಬಹಳ ಜನ ಮಹಿಳಾ ಪ್ರಯಾಣಿಕರು ಏನಿದ್ದಾರೆ ಅವರು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಹೋಗ್ಬೋದು, ಅದು ಪುಣ್ಯಕ್ಷೇತ್ರಗಳಿಗೆ ಹೋಗೋದಕ್ಕೆ ಯೂಸ್ ಮಾಡ್ಕೋತಿದೀವಿ ಅಂತ ಹೇಳಿದ್ರೆ, ಇನ್ನು ಕೆಲವರು ಈ ಯೋಜನೆ ಎಲ್ರಿಗೂ ಕೂಡ ಅವಶ್ಯಕತೆ ಇಲ್ಲ ಅನ್ನುವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
Welcome back. Shakti ಯೋಜನೆ ಎಫೆಕ್ಟ್ ಹಾಗೂ ಆಷಾಢ ಮಾಸ ಆರಂಭ ಹಿನ್ನೆಲೆಯಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಭಕ್ತರು ಪ್ರವಾಸಿಗರಿಂದ ತುಂಬಿ ತುಳುಕ್ತಾ ಇರುವಂತದ್ದು ದೇವಾಲಯ. ಚಾಮುಂಡಿ ದೇವಿ ದರ್ಶನಕ್ಕೆ ಮುಂಜಾನೆಯಿಂದಲೇ ಭಕ್ತರು ಕ್ಯೂನಲ್ಲಿ ನಿಂತ್ಕೊಳ್ತಾ ಇದ್ದಾರೆ. ವೀಕೆಂಡ್ ಬೇರೆ ಆಗಿರುವಂತ ಹಿನ್ನೆಲೆಯಲ್ಲಿ ಮತ್ತು ಒಂದ್ ಕಡೆ ಫ್ರೀ ಬಸ್ ಪ್ರಯಾಣ, ಸೊ ಹೀಗಾಗಿ ಎಲ್ಲಿ ನೋಡಿದ್ರು ಕೂಡ ಮಹಿಳಾ ಭಕ್ತರ ಜೊತೆ ಜೊತೆಗೆ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿರುವಂಥದ್ದು ನಿಮಗೆ ತೋರಿಸ್ತಾ ಇದ್ವಿ. ಚಾಮುಂಡೇಶ್ವರಿಯಲ್ಲಿ ವಿಶೇಷವಾದಂಥ ಪೂಜೆಯನ್ನ ಮಾಡಿಸಲಾಗ್ತದೆ. ಸ್ಪೆಷಲಿ ಇವತ್ತು ಅಮಾವಾಸ್ಯೆ ಬೇರೆ ಆಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಸೇರ್ತಾರೆ. ವೀಕೆಂಡ್ನಲ್ಲೇ ಅಮಾವಾಸ್ಯೆ ಬೇರೆ ಬಂದಿರುವಂಥದ್ದು. ಸೊ ಹೀಗಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಶಕ್ತಿ ದೇವತೆ ಇರುವಂಥ ದೇವಸ್ಥಾನಗಳಲ್ಲಂತೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರನ್ನ ನೋಡ್ಬೋದಾಗಿದೆ. ಈಗ ಮೈಸೂರು, ಮಂಡ್ಯ ದೇವಸ್ಥಾನಗಳಲ್ಲೂ ಕೂಡ ಫುಲ್ ರಶ್ ಆಗಿದೆ. ಇಂದು ಕೂಡ ಆಷಾಢ ಮಾಸ ಬೇರೆ ಇರುವಂತ ಹಿನ್ನೆಲೆಯಲ್ಲಿ ಎಳ್ಳಮಾವಾಸ್ಯೆ ಶಕ್ತಿ ದೇವತೆಗಳ ದೇವಸ್ಥಾನಗಳು ರಶ್ ಆಗಿದ್ದಾವೆ. ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಆರ್ತಿ ಉಕ್ಕಡ ಗ್ರಾಮದಲ್ಲಿರುವಂತ ಶ್ರೀ ಅಲಹ್ಯ ದೇವಿ ದೇಗುಲವೂ ಕೂಡ ಫುಲ್ ರಶ್ ಆಗಿದೆ. ಚಾಮುಂಡಿ ಬೆಟ್ಟದಲ್ಲೂ ಕೂಡ ಭಾರಿ ಭಕ್ತ ಸಾಗರ ಇದ್ದಿದ್ದನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ನಿಮಿಷಾಂಬ ದೇಗುಲದಲ್ಲೂ ಕೂಡ ಅಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಬಂದು ಸೇರ್ತಾ ಇರುವಂಥದ್ದು. ಕಂಟ್ರೋಲ್ ಮಾಡ್ಲಿಕ್ಕೂ ಕೂಡ ಕಷ್ಟ ಆಗುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಸೊ ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೋಸ್ಟ್ ಪ್ರಾಬಬ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ, ಎಸ್ಪೆಷಲಿ ದೇವಸ್ಥಾನಗಳಲ್ಲಿ. ಇನ್ನು ಬೆಂಗಳೂರಿನ ದೇವಸ್ಥಾನಗಳು ಕೂಡ ಅಷ್ಟೇ ಫುಲ್ ರಶ್ ಆಗಿದಾವೆ. ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಅಮಾವಾಸ್ಯೆ ಆದಂತಹ ಕಾರಣ ಭಾರೀ ಭಕ್ತರು ಆಗಮಿಸಿದ್ದಾರೆ. ಬಂಡೆ ಮಹಾಕಾಳಿ ಇಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಅದರಲ್ಲೂ ಸ್ಪೆಷಲಿ ನಾವು ಹೇಳ್ತಾ ಇದ್ವಲ್ಲ, ಅಮಾವಾಸ್ಯೆ ಬೇರೆ ಆಗಿರುವಂತ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಇವತ್ತು ವೀಕೆಂಡ್ ಬೇರೆ ಕಾರಣ. ವೀಕೆಂಡ್ ನಲ್ಲಿ ಟೆಂಪಲ್ ರೌಂಡ್ಗೆ B M T C bus ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಮಹಿಳೆಯರು. ಉಚಿತವಾಗಿ ಇರುವಂತ ಹಿನ್ನೆಲೆಯಲ್ಲಿ B M T C bus ಅನ್ನ ಹತ್ತಿ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಮಹಿಳೆಯರು. ಮಹಿಳಾ ಭಕ್ತರ ಸಂಖ್ಯೆ ಸಿಕ್ಕಾಪಟ್ಟೆ ಏರಿಕೆ ಆಗಿದೆ. ದೂರದ ಊರುಗಳಲ್ಲಿ ಮಾತ್ರ ಅಲ್ಲ, ಇವನ್ ಬೆಂಗಳೂರಿನಲ್ಲೂ ಕೂಡ ಅಷ್ಟೇ. ಬೆಂಗಳೂರಿನಲ್ಲೂ ಈ ಬಿ ಎಂ ಟಿ ಸಿ ಬಸ್ಗಳನ್ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೇಕು ಬೆಂಗಳೂರಿಗರು, ಮಹಿಳೆಯರು ಅವರು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಉಚಿತವಾಗಿ ಇರುವಂತ ಹಿನ್ನೆಲೆ. ಒಂದ್ ಕಡೆ ಸಾಕಷ್ಟು ಜನ ಮಹಿಳೆಯರು ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಈ ರೀತಿಯಾಗಿ ಹೊರನಾಡು ಇಲ್ಲೆಲ್ಲ ಹೋಗ್ತಾ ಇದ್ದಾರೆ. ಹಾಗೆ ಚಾಮುಂಡಿ ಬೆಟ್ಟ ಅಂದ್ರೆ ಮೈಸೂರು, ಚಾಮರಾಜನಗರ ಹೀಗೆಲ್ಲ ಹೋಗ್ತಾ ಇರೋದ್ರ ಜೊತೆಗೆ ಬೆಂಗಳೂರಿನಲ್ಲಿ ಇರುವಂತ ಸುತ್ತಮುತ್ತ ಪ್ರಮುಖ ದೇವಸ್ಥಾನಗಳಿಗೂ ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ದೇವಸ್ಥಾನದ ಮುಂಭಾಗದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಇವತ್ತು ಅಮಾವಾಸ್ಯೆ ಶರಣು ಹಂಪಿ, ಯಾವ ರೀತಿಯಾಗಿ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ, ಅದರ ಜೊತೆಗೆ ಶಕ್ತಿ ಯೋಜನೆಯನ್ನ ಕೂಡ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ.
ಇಲ್ಲ, ಖಂಡಿತ ಪೃಥ್ವಿರಾಜ್, ಶಕ್ತಿ ಯೋಜನೆಯ ಎಫೆಕ್ಟ್ ಕೂಡ ಹೌದು. ಇದರ ಜೊತೆಗೆ ಆಷಾಢ ಅಮಾವಾಸ್ಯೆ, ಸೊ ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಬಂಡೆ ಮಹಾಕಾಳ ದೇವಸ್ಥಾನದಲ್ಲಿ ಈ ಲೆವೆಲ್ಗೆ ರಶ್ ಇರೋದಿಲ್ಲ. ಆದ್ರೆ ಇಲ್ಲಿ ನೋಡ್ತಾ ಇರೋಂಥ ರಶ್ ನೋಡಿದ್ರೆ ನಿಜವಾಗ್ಲೂ ಕೂಡ ಗಾಬರಿ ಆಗುತ್ತೆ. ಅಷ್ಟು ಜನರು ಬಂದಿರೋದು, ಅದರಲ್ಲೂ ಕೂಡ ಮಹಿಳಾ ಮಣಿಗಳು, ಲೇಡೀಸೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಕಂಡು ಬರ್ತಾ ಇದೆ. ಯೂಶಲಿ ಪ್ರತಿ ಸರಿ ಅಮಾವಾಸ್ಯೆ ಬಂದ್ರೆ ಈ ಎಂಟ್ರೆನ್ಸ್ ಏನಿತ್ತು, ಎಂಟ್ರೆನ್ಸ್ ಇಂದ ಭಕ್ತರು ಹೋಗ್ತಾ ಇದ್ರು, ಅಂದ್ರೆ ಅಷ್ಟು ಈಸಿ ಆಗಿರ್ತಾ ಇತ್ತು ಹೋಗೋದು. ಆದ್ರೆ ಈ ಈ ಬಾರಿ ಭಾನುವಾರ, ಆಷಾಢ, ಆಷಾಢದ ಜೊತೆಗೆ ಅಮಾವಾಸ್ಯೆ, ಸೊ ಇವೆಲ್ಲ ಎಫೆಕ್ಟ್ಗಳ ಜೊತೆಗೆ ಶಕ್ತಿ ಯೋಜನೆ ಕೂಡ ಉಚಿತವಾಗಿ, ಯಾಕಂದ್ರೆ ಬೇರೆ ಬೇರೆ ಭಾಗಗಳಿಂದ ಯಶವಂತಪುರ, ಪೀಣ್ಯ ಮತ್ತು ಬನ್ನೇರುಘಟ್ಟ ಹೀಗೆ ಬೇರೆ ಬೇರೆ ಭಾಗಗಳಿಂದ ಬಿ ಎಂ ಟಿ ಸಿ ಬಸ್ಸಲ್ಲಿ ಉಚಿತವಾಗಿ ಬಂದಂತ ಮಹಿಳಾ ಭಕ್ತರು ಕೂಡ ಇಲ್ಲಿರೋದು ಕಂಡು ಬರ್ತದೆ. ಸಣ್ಣ ಸಣ್ಣ ಮಕ್ಕಳ ಜೊತೆಗೆ ಹಿರಿಯರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಮಹಿಳೆಯರ ಸಂಖ್ಯೆ ಅಫ್ಕೋರ್ಸ್ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಕಂಡು ಬರ್ತಾ ಇದೆ. ಹಿರಿಯ ನಾಗರಿಕರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀನಿ. ಮೇಡಮ್, ಎಲ್ಲಿಂದ ಬಂದಿದ್ರಿ? ಈ ಸರಿ ಇಷ್ಟು ರಶ್ ಇರೋದು ಕಾಣ್ತಾ ಇರೋದಲ್ಲ,
ಹೌದು ಸರ್, ನಾವು ಹೊಸಕೆರೆಹಳ್ಳಿಯಿಂದ ಬಂದಿರೋದು. ಇವತ್ತು ಭಾನುವಾರ ಅಲ್ವಾ, ಅಮಾವಾಸ್ಯೆ, ಅದಕ್ಕೆ ಎಲ್ಲ ರಜಾ ಇರೋದ್ರಿಂದ ತುಂಬ ರಶ್ ಆಗಿದೆ ಅನ್ಸುತ್ತೆ.
ಬಸ್ಸಲ್ಲಿ ಬಂದ್ರ ತಾವು?
ಇಲ್ಲ, ಕಾರಲ್ಲೇ ಬಂದ್ವಿ, ತುಂಬ ದೂರ ನಿಲ್ಲಿಸ್ಬಿಟ್ಟು ಬಂದಿದ್ದೀವಿ.
ತಾವು ಎಲ್ಲಿಂದ ಬರ್ತಿರೋದಮ್ಮ? ಇದೇ ಬಸ್ಸಲ್ಲಿ ಏನಾದ್ರು ಬಂದ್ರ ನೀವು?
ಇಲ್ಲ ಇಲ್ಲ, ಬೈಕಲ್ಲಿ ಬಂದಿದ್ದು.
ನಾವು ತಣಿಸಂದ್ರದಿಂದ ಬಂದಿದ್ದೀವಿ.
ಬಂದಿದ್ರೆ ಈ ಸರಿ
ಹಾ, ಬರ್ತಾ ಇರ್ತೀವಿ, ಮಂತ್ಲಿ ಮಂತ್ಲಿ ಬರ್ತಾ ಇರ್ತೀವಿ ಇಲ್ಲಿಗೆ.
ಬಹಳಷ್ಟು ಮಹಿಳಾ ಭಕ್ತರು ಕೂಡ ಇದ್ದಾರೆ, ನೋಡ್ಬೋದು. ಮೂವ್ಮೆಂಟ್ಸ್ ಕೂಡ ತುಂಬಾ ಸ್ಲೋ ಆಗಿದೆ. ಯಾಕಂದ್ರೆ ಬಂಡೆ ಮಾಂಕಾಳನ ದೇವಸ್ಥಾನಕ್ಕೆ ಬರುವ ಭಕ್ತರ ಸಂಖ್ಯೆ ಏನಿದೆ ಅದು ಈ ಬಾರಿ ಅಂತೂ ಅತಿ ಹೆಚ್ಚಾಗಿರೋದು ಕಂಡು ಬರ್ತಾ ಇದೆ. ಇನ್ನೊಂದಷ್ಟು ಮಹಿಳಾ ಭಕ್ತರಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ಎಲ್ಲಿಂದ ಬಂದಿದ್ದೀರಿ? ಇಷ್ಟು ರಶ್ ನೋಡಿದ್ರೆ ನೀವು ಇದೇ ಫಸ್ಟ್ ಟೈಮ್?
ಇಲ್ಲ ಸರ್, ಇದೇ ಫಸ್ಟ್ ನೋಡಿದ್ದು. ಎಚ್ ಎಸ್ ಆರ್ ಲೇಔಟಿಂದ ಬಂದಿದ್ದೀವಿ. ಎಂಟು ಗಂಟೆಗೆ ಬಂದು ಕ್ಯೂ ಜಾಸ್ತಿ ಇದೆ ಈ ಸತಿ.
ಏನ್ ಏನ್ ರೀಸನ್ ಇರ್ಬೋದು ಅಂತ?
ಏನೋ ದೃಷ್ಟಿ ತೆಗಿತಾರೆ, ಅದರಿಂದ ಬರ್ತಾ ಇದ್ದು ಅವಾಗ.
ಅಲ್ಲ, ಇದ್ರ ಜೊತೆಗೆ ಗೌರ್ಮೆಂಟ್ ಸ್ಕೀಮ್ ಕೂಡ ಇದೆ, ಶಕ್ತಿ ಯೋಜನೆ, ಅಂದ್ರೆ ಬಿ ಎಂ ಟಿ ಸಿ ಅಲ್ಲಿ ಫ್ರೀ ಫ್ರೀ ಬಸ್.
ಇಲ್ಲ ಸರ್, ನಾವೇನು ಫ್ರೀ ಬಂದಿಲ್ಲ, ಆಟೋದಲ್ಲಿ ಬಂದು.
ಮೇಡಮ್, ತಾವು ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ನಾವು ಉದುಪಳ್ಳಿಯಿಂದ ಬಂದ್ವಿ ಸರ್. ಇಲ್ಲಿ ಬಂದೆಲ್ಲ ಒಳ್ಳೇದಾಯ್ತು, ಅದಕ್ಕೆ ಬರ್ತಾ ಇದ್ದೀನಿ.
ಈ ರಶ್ ನೋಡಿದ್ರೆ ನೀವು ಈ ದೇವಸ್ಥಾನದಲ್ಲಿ ಇದೆ ಫಸ್ಟ್?
ಇಲ್ಲ, ಇವಾಗ ಫಸ್ಟ್ ನೋಡ್ತಾ ಇರೋದು.
ಇನ್ನೊಂದಷ್ಟು ಮಹಿಳಾ ಭಕ್ತರಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ತಾವು ಎಲ್ಲಿಂದ ಬಂದಿದ್ದೀರಿ? ಇಷ್ಟು ರಶ್ ನೋಡಿದ್ರ ನೀವು?
ಇಷ್ಟು ರಶ್ ಏನ್ ಇರ್ಲಿಲ್ಲ, ಅಷ್ಟು ಮಾಮೂಲಿ ರಶ್ ಇರ್ತಾ ಇತ್ತು. ಬಟ್ ಈ ಈ ಅಮಾವಾಸ್ಯೆ ಅಲ್ಲ, ಇವತ್ತು ಅಮಾವಾಸ್ಯೆಯಿಂದ ಇಷ್ಟು ರಶ್ ಸ್ವಲ್ಪ ಜಾಸ್ತಿ ಆಗಿದೆ.
ತಾವು ತಾವು ಹೇಗ್ ಬಂದ್ರಿ? ತಾವು ವೆಹಿಕಲ್ ಅಲ್ಲಿ ಬಂದ್ರ?
ಓಕೆ
ನಾನು ನಮ್ಮ ಯಜ-
ಬಸ್ಸಲ್ಲೂ ಕೂಡ ಬಂದವರು ಬಹಳ ಜನ ಇದಾರಲ್ವಾ ಇಲ್ಲಿ?
ಇಲ್ಲ, ನಾನು ನಮ್ಮ ಯಜಮಾನ್ರು ಬೈಕ್ ಮೇಲೆ ಬಂದಿದ್ವಿ.
ಅಲ್ಲ, ಬಸ್ಸಲ್ಲೂ ಕೂಡ ಬಂದವರು ಇದಾರಲ್ವಾ?
ಶರಣು ಹಂಪಿ, ಎಸ್ ನೋಡ್ತಾ ಇದ್ವಿ ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ರಶ್ ಇದೆ ಅಂತ.
ಇರ್ಬೋದೇನೋ, ಆದ್ರೆ ನಾವು ಬೈಕಲ್ಲಿ.
ಮಾಮೂಲಿ ಬರುವಂತ ಭಕ್ತರು ಕೂಡ ಹೇಳ್ತಾ ಇದ್ರು, ಇಷ್ಟು ದೊಡ್ಡ ಮಟ್ಟದಲ್ಲಿ ಭಕ್ತರ ಸಂಖ್ಯೆಯನ್ನ ಈ ಹಿಂದೆ ನೋಡಿರ್ಲಿಲ್ಲ ಅಂತ ಹೇಳ್ತಾ ಇದ್ರು. ನೋಡೋಣ, ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
Welcome back. ಶಕ್ತಿ ಯೋಜನೆಯ ಎಫೆಕ್ಟ್ ಯಾವ್ಯಾವ ರೀತಿಯಾಗಿ ತಡ್ತಾ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಸಾರಿಗೆ ಬಸ್ಸನ್ನ ಹತ್ತಲಿಕ್ಕೆ ಕಲಬುರಗಿಯಲ್ಲಿ ನೂಕು ನುಗ್ಗಲು. ಕಲಬುರಗಿಯಿಂದ ಹೊರಡುವಂತ ಬಹುತೇಕ ಬಸ್ಗಳು ಫುಲ್ ರಶ್ ಆಗಿದ್ವು. ಸೀಟು ಭರ್ತಿ ಆಗ್ತಾ ಇದ್ದಂತೆ ಇನ್ನೊಂದು ಬಸ್ಗೆ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಜನವೋ ಜನ. ಯಾದಗಿರಿ, ವಿಜಯಪುರ, ಬೀದರ್ ಸೇರಿದಂತೆ ಹಲವು ಜಿಲ್ಲೆಗಳಿಗೆ ತೆರಳ್ತಾ ಇರುವಂತ ಮಹಿಳಾ ಪ್ರಯಾಣಿಕರು ಉಚಿತ ಪ್ರಯಾಣದ ಹಿನ್ನೆಲೆಯಲ್ಲಿ ಕಲಬುರಗಿಯಿಂದ ಹಲವೆಡೆ ಮಹಿಳೆಯರು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಹೆಂಡತಿಗೆ ಸೀಟ್ ಹಿಡಿಲಿಕ್ಕೆ ಬಂದಂತ ಗಂಡ ಬಸ್ ನಿಲ್ದಾಣದ ಒಳಗೆ ಸ್ಕೂಟರ್ ತಂದಿರುವಂತದ್ದು. ಸಾರಿಗೆ ಸಿಬ್ಬಂದಿ ಜೊತೆ ಗಂಡ ಹೆಂಡತಿ ಫುಲ್ ಜಗಳ ಆಡ್ಬಿಟ್ಟಿದ್ದಾರೆ. ಸೀಟ್ ಹಿಡಿಲಿಕ್ಕೆ ಬಂದಿದ್ದಾರೆ ಹೆಂಡತಿಗೋಸ್ಕರ, ಆದ್ರೆ ಸ್ಕೂಟರ್ ಅನ್ನ ಒಳಗ್ ತಂದಿರೋದು, ಒಳಗಡೆ ಬಿಡೋದಿಲ್ಲ ಆಕ್ಚುಲಿ ಬಸ್ ಸ್ಟ್ಯಾಂಡ್ ಒಳಗಡೆ ಕಾರನ್ನೇ ಆಗ್ಲಿ ಬೈಕನ್ನೇ ಆಗ್ಲಿ. ಆದ್ರೆ ಇವ್ರು ತಗೊಂಬಂದಿದ್ದಾರೆ, ಹೆಂಡತಿಗೆ ಏನಾದ್ರೂ ಮಾಡಿ ಸೀಟ್ ಕೊಡಿಸ್ಬೇಕು ಅಂತ. ಈ ಸಂದರ್ಭದಲ್ಲಿ ಸಿಬ್ಬಂದಿ ಜೊತೆ ಜಗಳಾಡಿದ್ದಾರೆ. ಕಲಬುರಗಿಯ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಘಟನೆ. ಸ್ಕೂಟರ್ ಒಳಗೆ ಯಾಕೆ ತಂದಿದೀಯಾ ಅಂತ ಗಲಾಟೆಯನ್ನ ತೆಗೆದಿದ್ದಾರೆ. ಸಾರಿಗೆ ಸಿಬ್ಬಂದಿ ಜೊತೆ ಕೈ ಕೈ ಮಿಲಾಯಿಸ್ಲಿಕ್ಕೆ ಮುಂದಾದ ವ್ಯಕ್ತಿ ಬಂದಿದ್ದಂಥವನು, ಸ್ಕೂಟರ್ ತಂದಂತ ವ್ಯಕ್ತಿ, ಅದಾದ್ಮೇಲೆ ಸಮಾಧಾನ ಪಡಿಸಿ ಕಳಿಸಿದ್ದಾರೆ. ಇನ್ನು ಕಲಬುರಗಿಯ ಶ್ರೀ ಕ್ಷೇತ್ರ ದತ್ತಾತ್ರೇಯ ದೇವಸ್ಥಾನವು ಕೂಡ ಫುಲ್ ರಶ್ ಆಗಿದೆ. ಶಕ್ತಿ ಯೋಜನೆ ಅಡಿ ಮಹಿಳೆಯರಿಗೆ ಬಸ್ ಫ್ರೀ ಹಿನ್ನೆಲೆಯಲ್ಲಿ ಸಾವಿರಾರು ಜನ ದತ್ತಾತ್ರೇಯ ಸನ್ನಿಧಿಗೆ ಆಗಮಿಸ್ತಾ ಇದ್ದಾರೆ. ಇನ್ನು ಮಂಡೆತ್ತಿನ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದಾರೆ. ಬೀದರ್, ಯಾದಗಿರಿ, ಸುರಪುರ, ವಿಜಯಪುರದಿಂದ ಮಹಿಳೆಯರು ಆಗಮಿಸ್ತಾ ಇದ್ದಾರೆ. ಇನ್ನು ಮಹಿಳೆಯರಿಗೆ ಉಚಿತ ಪ್ರಯಾಣ, ಅದರ ಜೊತೆಗೆ ಸೀಟನ್ನ ಇಟ್ಕೊಂಡು ಫ್ರೀಯಾಗಿ ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮಹಿಳೆಯರು ನಾನಾ ರೀತಿಯಾದಂಥ ಹರಸಾಹಸ ಪಡ್ಕೊಂಡು ಬಸ್ ಹತ್ತುತ್ತಾ ಇದ್ದಾರೆ. ಡ್ರೈವರ್ ಸೀಟ್ ಮೂಲಕ ಬಸ್ ಹತ್ತಿರುವಂಥದ್ದು ಮಹಿಳೆ. ರಶ್ ಇದ್ದ ಕಾರಣ ಡ್ರೈವರ್ ಸೀಟ್ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಶೃಂಗೇರಿಯಲ್ಲಿ ಬಸ್ ಹತ್ತೋಕೆ ಜನ ಜಂಗುಳಿ. ಮಕ್ಕಳನ್ನ ಡ್ರೈವರ್ ಸೀಟಲ್ಲಿ ಹತ್ತಿಸಿ ತಾನು ಕೂಡ ಡ್ರೈವರ್ ಸೀಟಲ್ಲೇ ಹತ್ತಿದ್ದಾಳೆ ಮಹಿಳೆ. ಶೃಂಗೇರಿಗೆ ಹರಿದು ಬರ್ತಾ ಇರುವಂತದ್ದು ಜನಸಾಗರ. ಈಗ ಆಲ್ರೆಡಿ ಸಾಕಷ್ಟು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ವಿ ನಾವು. ಮಕ್ಕಳನ್ನ ಮುಂಚೆನೆ, ಇನ್ನು ಬಸ್ ಹತ್ಲಿಕ್ಕೂ ಮುಂಚೆನೆ ಆ ಕಿಟಕಿ ಮುಖಾಂತರ ಅಲ್ಲಿ ಹೋಗಿ ಸೀಟಲ್ಲಿ ಕೂರ್ಸೋದು ಎಲ್ಲ ನೋಡ್ತಾ ಇದ್ವಿ. ಇನ್ನು ಒಂದ್ ಕಡೆ ಹಿಂದ್ಗಡೆ ಬಾಗ್ಲಿದೆಯಲ್ಲ, ಅಂದ್ರೆ ಮಾಮೂಲಿ ಹತ್ತುವಂತ ಮೇನ್ ಡೋರ್ ಇರುತ್ತಲ್ಲ, ಅಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಜನ ಹತ್ತುತ್ತಾ ಇದ್ರು, ಪ್ರಯಾಣಿಕರಿದ್ರು ಅನ್ನುವ ಕಾರಣಕ್ಕೋಸ್ಕರ ಡ್ರೈವರ್ ಬಸ್ ಸೀಟ್ ಬಳಿ ಇರುವಂತ ಡೋರನ್ನ ತೆಗೆದುಬಿಟ್ಟು ಮಕ್ಕಳನ್ನ ಹತ್ತಿಸಿ ನಂತರ ತಾನು ಕೂಡ ಮಹಿಳೆ ಹತ್ತು ಹೋಗ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಸೀಟ್ ಇಟ್ಕೊಬೇಕು, ಆರಾಮಾಗಿ ಕುತ್ಕೊಂಡು ಹೋಗ್ಬೇಕು, ಯಾರೇ ಆದ್ರೂ ಹಂಗೆ ಇಂಟೆನ್ಷನ್ ಇರುತ್ತೆ. ಹಾಗೆ ಈ ಮಹಿಳೆ ಕೂಡ ಮಾಡಿದ್ದಾರೆ.
ಇದು ಇವತ್ತಿನ ನೆನೆ ಬಿಗ್ breaking news. ನೋಡ್ತಾ ಇರಿ News eighteen, ಜಾಲ ನಮ್ಮದು, ಬಲ ನಿಮ್ಮದು.